ಇದು ಅಮ್ಮ ಕ್ಲಿನಿಕ್ ಬಹಳ ಯೂನಿಕ್ ಕಾನ್ಸೆಪ್ಟ್. ನಾನು ವೆರಿ ಸೂನ್ ಲಾಂಚ್ ಮಾಡ್ತಾ ಇದ್ದೀನಿ. ನಾನು ಓಪನಿಂಗ್ ಅಮ್ಮ ಕ್ಲಿನಿಕ್ಗೆ ಏಮ್ಸ್ ಡೆಲ್ಲಿ ಡಾಕ್ಟರ್ ಇಂದ ಮಾಡಿಸ್ತಾ ಇದ್ದೀನಿ. ಅದು ಮುಖಂಡರ ಪ್ರೀತಿ. ನಾನು ಚಿಕ್ಕವನು, ಅದೃಷ್ಟ ಲಕ್ಷ್ಮಿ ಮನೆ ಬಾಗಿಲಿಗೆ ಬಂದ್ರೆ ಬೇಡ ಅನ್ನಲ್ಲ. ನನ್ನ ಮಿನಿಸ್ಟ್ರು ನನ್ನ ಸ್ಟೇಟ್ ಟಾಪರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ರೆ ಚಿಕ್ಕ ಪುಟ್ಟ ತಪ್ಪುಗಳು ತಿದ್ದುತ್ತಾರೆ. ನಾನು ತಿದ್ಕೊಂಡು ಹೋಗ್ತೀನಿ. ನನ್ನ ಮಿನಿಸ್ಟ್ರಿಗೂ ನನ್ನ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತೀನಿ.
ದೃಷ್ಟಿಯಿಂದ ಅಮ್ಮ ಕ್ಲಿನಿಕ್ ಅನ್ನ ಕೂಡ.
ಸರ್, ಇದು ಅಮ್ಮ ಕ್ಲಿನಿಕ್ ಬಹಳ ಯೂನಿಕ್ ಕಾನ್ಸೆಪ್ಟ್. ನಾನು ವೆರಿ ಸೂನ್ ಲಾಂಚ್ ಮಾಡ್ತಾ ಇದ್ದೀನಿ. ಇದು ಅಮ್ಮ ಕ್ಲಿನಿಕ್ ಮೋಸ್ಟ್ಲಿ ಫಸ್ಟ್ ನಿಮಗೆ ರಿಯಾಕ್ಟ್ ಮಾಡ್ತಿದ್ದೀನಿ. ಇದು ಬಹಳ ಯೂನಿಕ್ ಕಾನ್ಸೆಪ್ಟು. 3 ಜನ ಡಾಕ್ಟರ್ಸು, 3 ಜನ ನರ್ಸುಗಳನ್ನ ಹೈರ್ ಮಾಡ್ತಿದ್ದೀನಿ. 3 ಜನ ಡಾಕ್ಟರ್ಸ್, 3 ಜನ ನರ್ಸುಗಳು. ಇದೇನು ಅಂದ್ರೆ, ನಾವೆಲ್ಲೋ ಇದಲ್ಲ, ಒಂದು ಊರಲ್ಲಿ ಬಡವ್ರು ಎಲ್ಲಿರ್ತಾರೋ ಅಲ್ಲಿ ಹೋಗಿ ಒಂದು ಚಿಕ್ಕ 10 by 10 ಜಾಗದಲ್ಲಿ ಟೆಂಟ್ ಹಾಕ್ತೀನಿ. ಎಲ್ಲ ಟೆಂಪರರಿ ಟೆಂಟ್. ಬೆಳಗ್ಗೆ 7ರಿಂದ 11 ಗಂಟೆವರೆಗೂ ಅಮ್ಮ ಕ್ಲಿನಿಕಲ್ಲಿ ವರ್ಕ್ ಆಗುತ್ತೆ. ಗೈನಕಾಲಜಿಸ್ಟ್ ಇರ್ತಾರೆ, ಆರ್ಥೋಪಿಡಿಷನ್ ಇರ್ತಾರೆ, ಜನರಲ್ ಮೆಡಿಸಿನ್ ಇರ್ತಾರೆ, 3 ಜನ ನರ್ಸುಗಳಿರ್ತಾರೆ. ECG machine ತಗೊಂಡು ಹೋಗ್ತೀವಿ, ಎಕೋ ಮಿಷಿನ್ ತಗೊಂಡು ಹೋಗ್ತೀವಿ, ಬೇಸಿಕ್ ಮೆಡಿಸಿನ್ ತಗೊಂಡು ಹೋಗ್ತೀವಿ, ಇಂಜೆಕ್ಷನ್ಸ್ ತಗೊಂಡು ಹೋಗ್ತೀವಿ. ಎಲ್ಲ ತಗೊಂಡು ಫ್ರೀ ಆಫ್ ಕಾಸ್ಟ್, 1 ರೂಪಾಯಿ ತಗೊಳ್ಳಲ್ಲ. ಇದು ನನ್ನ ಸ್ವಂತ ಪರಿಶ್ರಮದ ಪ್ರತಿಫಲ, ನನ್ನ ತಾಯಿಯ ಪ್ರೀತಿಗೆ ಮಾಡ್ತಿರೋದು. ಡೈಲಿ ಒಂದು ಹಳ್ಳಿ ಸುತ್ತುತ್ತೀವಿ. ಹಳ್ಳಿಯಲ್ಲಿ ನಾವು ವೆಹಿಕಲ್ ತರ ಹೋಗಲ್ಲ ಸರ್, ವೆಹಿಕಲ್ ತರಲ್ಲ. ಹಳ್ಳಿಯಲ್ಲಿ ಎಲ್ಲಿ ಸಂಧಿ ಇರುತ್ತೆ, ಇಷ್ಟು ಜಾಗ ಇರುತ್ತೆ, ಅಲ್ಲೇ ಕೂತ್ಕೊಂತೀವಿ. ನೀವೆಲ್ಲ ಊರಾಚೆ ವೆಹಿಕಲ್ ಹಾಕೊಂಡ್ರೆ ಬಡವರೆಲ್ಲ ಬರಲ್ಲ ಸರ್. ಮತ್ತೆ ನೀವು 11 ಗಂಟೆಗೆ ಹೋದ್ರೆ ಅವ್ರು ಕೂಲಿಗೆ ಹೊರಟೋಗಿರ್ತಾರೆ. ಅದಕ್ಕೆ ನಾನು ಬೆಳಗ್ಗೆ 7 ಗಂಟೆಗೆ ಕ್ಲಿನಿಕ್ ಸ್ಟಾರ್ಟ್ ಮಾಡಿಸ್ತೀನಿ ಸರ್. ಈಗ ಟೈಮ್ ಟೇಬಲ್ ಹಾಕ್ತಿದ್ದಾರೆ ನಮ್ಮ ಹುಡುಗರು, ನನ್ನ ಡಾಕ್ಟರ್ಸ್. ಯಾಕೆಂದ್ರೆ ಡಾಕ್ಟರ್ಸ್ ಬೆಂಗಳೂರಿಂದ 5 ಗಂಟೆಗೆ ಬರ್ಬೇಕಲ್ಲ ಸರ್, ಅವ್ರು ದೊಡ್ಡ. ಮತ್ತೆ ಡಾಕ್ಟರ್ಸ್ ಎಲ್ಲ ತುಂಬಾ ಸೂಪರ್ ಸ್ಪೆಷಾಲಿಟಿ. ನಾನು ಓಪನಿಂಗ್ ಅಮ್ಮ ಕ್ಲಿನಿಕ್ಗೆ ಏಮ್ಸ್ ಡೆಲ್ಲಿ ಡಾಕ್ಟರ್ ಇಂದ ಮಾಡಿಸ್ತಾ ಇದ್ದೀನಿ. ನಾನು ಅವ್ರಿಗೆ ಆಲ್ರೆಡಿ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀನಿ. ಫಸ್ಟ್ ಏಮ್ಸ್ ಡೆಲ್ಲಿ ಡಾಕ್ಟರ್ ಅಮ್ಮ ಕ್ಲಿನಿಕ್ ಓಪನ್ ಮಾಡ್ತಾರೆ. ಟಾಪ್ ಡಾಕ್ಟರ್ಸ್ ಆಫ್ ಇಂಡಿಯಾ ನನ್ನ ಹಳ್ಳಿಯಲ್ಲಿ ವಿಶೇಷವಾಗಿ SC ST ಸಮುದಾಯದ ಏರಿಯಾಗಳ ಕರ್ಕೊಂಡೋಗಿ ಟ್ರೀಟ್ ಮಾಡಿಸ್ತೀನಿ. ಇದಕ್ಕೆ ತುಂಬಾ ಖರ್ಚು ಬರುತ್ತೆ, ಭಗವಂತ ಕೊಟ್ಟಿದ್ದಾನೆ, ಮಾಡ್ತಿದ್ದೀನಿ. ಇಲ್ಲ ಇಲ್ಲ ಸರ್, 5 ಆಡಲ್ಲ, 10. ಅದ್ರಲ್ಲಿ 5 ನಾನು ಔಟ್ಸೋರ್ಸ್ ಅಲ್ಲಿ ತಗೊಂಡಿದ್ದೆ ಬಾಡಿಗೆಗೆ, ಅದು ವಾಪಸ್ ಕೊಟ್ಟು ಈಗ 10 ನಾನು ಸ್ವಂತದೇ ಮಾಡಿದ್ದೀನಿ ಸರ್. ಶೋರೂಮಿಂದ 10ಕ್ಕೆ ಹತ್ತತ್ರ 4.5 ಕೋಟಿ ಬಂಡವಾಳ ಹಾಕಿದ್ದೀನಿ ಸರ್. ಒಂದು ಆಂಬ್ಯುಲೆನ್ಸ್ ಅಂತೂ 49 ಲಕ್ಷ ಸರ್, ವೆಂಟಿಲೇಟ್ರು. ಮತ್ತೆ ಅದರಲ್ಲಿ ಈಗ ವಿಡಿಯೋ ಕಾನ್ಫರೆನ್ಸಿಂಗ್ ಎಲ್ಲ ಒಂದರಲ್ಲಿ ಅಲೋ ಮಾಡ್ತೀನಿ ಸರ್. ಅಂದ್ರೆ ಎಮರ್ಜೆನ್ಸಿ ಯಾವ್ದಾದ್ರು ಒಂದು ಪೇಷಂಟು ಬೆಂಗಳೂರಿಗೆ ಹೋಗುವಾಗ ಇನ್ ಬಿಟ್ವೀನ್ ಡಾಕ್ಟರ್ ಅಡ್ವೈಸ್ ಬೇಕು ಅಂದ್ರೆ ಒಂದು ಆಂಬ್ಯುಲೆನ್ಸ್ ಅಲ್ಲಿ ವಿಡಿಯೋ ಕಾನ್ಫರೆನ್ಸಿಂಗ್ ಎಲ್ಲ ಆರ್ಡರ್ ಮಾಡಿದ್ದೀನಿ ಸರ್. ಒಂದ್ರಲ್ಲಿ ಮಾತ್ರ ಆ ವ್ಯವಸ್ಥೆ ಇರುತ್ತೆ ಸರ್. ಅದು ಮುಖಂಡರ ಪ್ರೀತಿ. ನಾನು ಚಿಕ್ಕವನು, ಅದೃಷ್ಟ ಲಕ್ಷ್ಮಿ ಮನೆ ಬಾಗಿಲಿಗೆ ಬಂದ್ರೆ ಬೇಡ ಅನ್ನಲ್ಲ. ಆದ್ರೆ ನನಗೆ ಯಾವತ್ತೂ ಅದೃಷ್ಟ ಲಕ್ಷ್ಮಿ ನನ್ನನ್ನು ಹುಡ್ಕೊಂಡ್ ಬಂದಿದೆ, ನಾನಂತೂ ಹುಡ್ಕೊಂಡು ಹೋಗಲ್ಲ. ನಮ್ಮ ಸಚಿವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ಸುಬ್ಬಾರೆಡ್ಡಿ ಸರ್ ಸೀನಿಯರ್ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ನಾನು ಇನ್ನ ಚಿಕ್ಕ ಹುಡುಗ, ಅವಕಾಶ ಅದಾಗ ಅದೇ ಬಂದ್ರೆ ನೋ ಅನ್ನಲ್ಲ, ನಾನಂತೂ ಹೋಗಲ್ಲ. ನಾನು ಯಾವತ್ತಿದ್ರೂ ನಮ್ಮ ಉಸ್ತುವಾರಿ ಸಚಿವರು ನನ್ನ ಲೀಡರ್ ಅವರು, is my leader. ನನ್ನ ಲೀಡರ್, ನನ್ನ ಸ್ಟ್ರೆಂತ್. ನಮ್ಮ ಮಿನಿಸ್ಟ್ರಿಗೂ ಅಷ್ಟೇ, ನಾನು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಆಸೆ. ಈಗ ನಾನು 95% ತೆಗಿತಾ ಇದ್ದೀನಿ. ಇನ್ನೊಂದು 5% ತೆಗಿಯೋಕ್ಕೆ ನನಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ. ಅದನ್ನ ಜನ ವಿಮರ್ಶೆ ಅನ್ಕೋಬೇಡಿ. ಅವ್ರಿಗೆ ಯಾವತ್ತೂ ಅವ್ರ ಸ್ಟೂಡೆಂಟು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಆಸೆ. ನನ್ನ ಮಿನಿಸ್ಟ್ರು ನನ್ನನ್ನು ಸ್ಟೇಟ್ ಟಾಪರ್ ಮಾಡಬೇಕು ಅಂತ ಆಸೆ ಪಟ್ಟಿದ್ರೆ ಚಿಕ್ಕ ಪುಟ್ಟ ತಪ್ಪುಗಳು ತಿದ್ದುತ್ತಾರೆ. ನಾನು ತಿದ್ಕೊಂಡು ಹೋಗ್ತೀನಿ. ನನ್ನ ಮಿನಿಸ್ಟ್ರಿಗೂ ನನ್ನ ಸರ್ಕಾರಕ್ಕೆ ಒಳ್ಳೆ ಹೆಸರು ತರ್ತೀನಿ.